ಕೂಡ್ಲಿಗಿ ಪಟ್ಟಣದಲ್ಲಿ ಇತ್ತೀಚೆಗೆ ರಾತ್ರಿ ಕಳ್ಳತನ ಮಾತ್ರವಲ್ಲ, ಹಗಲು ಮನೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿವೆ. ಕಾರಣ, ಪಟ್ಟಣದ ನಾಗರಿಕರು ಹಾಗೂ ಸಾರ್ವಜನಿಕರು ನೆಮ್ಮದಿಯನ್ನು ಕಳೆದುಕೊಂಡು ಆತಂಕದಿಂದ ಜೀವನ ಸಾಗಿಸುವಂತಾಗಿದೆ. ಇದು ಕೂಡಲೇ ನಿಲ್ಲಬೇಕು. ಕಳ್ಳತನ ಪ್ರಕರಣಗಳನ್ನು ಕೂಡ್ಲಿಗಿ ಪೊಲೀಸರು ನಿಯಂತ್ರಿಸದಿದ್ದಲ್ಲಿ ನಿರ್ಲಕ್ಷ್ಯ ಧೋರಣೆಯ ಪೊಲೀಸ್ ಇಲಾಖೆಯ ವಿರುದ್ಧ ಪ್ರತಿಭಟನೆ ಹಾಗೂ ಕಾನೂನು ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಅಂತ ವಕೀಲರ ಸಂಘ ಎಚ್ಚರಿಸಿದೆ. ವಕೀಲರ ಸಂಘದ ಅಧ್ಯಕ್ಷ ಜಿಎಂ ಮಲ್ಲಿಕಾರ್ಜುನಯ್ಯ ಮಾತನಾಡಿ, ಪಟ್ಟಣದಲ್ಲಿ ದನ ಕರ ಕಳ್ಳತನ, ಮೊಬೈಲ್ ಕಳ್ಳತನ, ಸರಗಳ್ಳತನ, ಬೈಕ್ ಕಳ್ಳತನ ಪ್ರಕರಣಗಳು ಸಾಮಾನ್ಯವಾಗಿಬಿಟ್ಟಿವೆ. ಇತ್ತೀಚೆಗೆ ಹಾಡು ಹಗಲು ಹೊತ್ತಲೇ ಸರಣಿ ಮನೆ ಕಳ್ಳತನಗಳು ಹೆಚ್ಚಾಗಿ ಜರುಗ್ತಾ ಇದೆ ಮತ್ತು ಕಳ್ಳತನಕ್ಕೆ ಒಳಗಾಗಿರುವ ನೊಂದವರು ಪೊಲೀಸ್ ಠಾಣೆಗೆ ದೂರು ನೀಡಲು ಬಂದಾಗ ಪೊಲೀಸ್ ಠಾಣೆಯಲ್ಲಿ ದೂರು ಪಡೆಯಲು ನಿರಾಕರಣೆ ತೋರಲಾಗ್ತಿದೆ. ದೂರುದಾರರಿಗೆ ಇಲ್ಲಸಲ್ಲದ ಸಬೂಬು ಹೇಳಿ ದೂರು ನೀಡದಂತೆ ಸಾಗಿ ಹಾಕೋದು ಹಾಗೂ ವಿನಾಕಾರಣ ದೂರುದಾರರನ್ನ ಠಾಣೆಗೆ ಅಲೆದಾಡಿಸೋದು ಪರಿಪಾಠವನ್ನ ಮಾಡಿಕೊಂಡಿದ್ದಾರೆ ಅಂತ ಆರೋಪ ಕೇಳಿಬಂದಿತ್ತು. ಇದು ಕಾನೂನು ರೀತಿಯ ಅಕ್ಷಮ್ಯ ಅಪರಾಧವಾಗಿದ್ದು, ಇದರ ವಿರುದ್ಧ ಸಂಘ ಕಾನೂನು ಹೋರಾಟ ಹಮ್ಮಿಕೊಳ್ತದೆ ಅಂತ ತಿಳಿಸಿದ್ರು. ಪೊಲೀಸ್ ಇಲಾಖೆಗೆ ಈ ಮೂಲಕ ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದು, ಪಟ್ಟಣದಲ್ಲಿ ಕಳೆದೆರಡು ತಿಂಗಳುಗಳಿಂದ ಕಳ್ಳತನ ಪ್ರಕರಣಗಳ ಸಂಖ್ಯೆ ಮಿತಿ ಮೀರಿದ್ದು, ಪಟ್ಟಣದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದಾಗಿ ಮನವರಿಕೆಯಾಗಿದೆ. ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ಅತಿ ಹೆಚ್ಚಾಗಿದ್ದು, ಠಾಣೆಯಲ್ಲಿ ಮಾತ್ರವಲ್ಲ ಬೆರಳೆಣಿಕೆಯಷ್ಟು ದಾಖಲಾಗಿರುವುದು ತಿಳಿದುಬಂದಿದೆ. ಇದರಿಂದಾಗಿ ಪೊಲೀಸ್ ಠಾಣೆಯಲ್ಲಿ ದೂರುದಾರರಿಂದ ದೂರು ಪಡೆಯುವಲ್ಲಿ ಠಾಣೆಯಲ್ಲಿ ವಿಳಂಬ ನೀತಿ ಅಥವಾ ನಿರಾಕರಣೆ ಅನುಸರಿಸುತ್ತಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಇದು ಗಂಭೀರ ಆರೋಪವಾಗಿದ್ದು, ಸಂಬಂಧಿಸಿದ ಠಾಣಾಧಿಕಾರಿಗಳು ಲೋಪವನ್ನು ಸರಿಪಡಿಸಿಕೊಳ್ಬೇಕು, ಕಳ್ಳತನ ಪ್ರಕರಣಗಳನ್ನ ನೆನೆಗುದಿಗೆಗೆ ಇಡಲು ಬಿಡಬಾರದು ಅಂತ. ಜೊತೆಗೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರುವುದಕ್ಕೆ ಇದು ಸಾಕ್ಷಿಯಾಗಿದ್ದು, ಇದನ್ನೆಲ್ಲ ಕೂಡಲೇ ಸರಿಪಡಿಸಿಕೊಳ್ಬೇಕು, ಕಳ್ಳತನ ಪ್ರಕರಣಗಳನ್ನ ನಿಯಂತ್ರಿಸಬೇಕು. ಇನ್ನು ಈವರೆಗೂ ನಡೆದಿರತಕ್ಕಂಥ ಕಳ್ಳತನ ಪ್ರಕರಣಗಳನ್ನ ಶೀಘ್ರವೇ ಭೇದಿಸಿ ಸಾರ್ವಜನಿಕರಿಗೆ ನ್ಯಾಯ ಒದಗಿಸಬೇಕು. ನಿರ್ಲಕ್ಷ್ಯ ತಾಳಿದ್ದಲ್ಲಿ ಠಾಣಾಧಿಕಾರಿ ವಿರುದ್ಧ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಸಾರ್ವಜನಿಕ ಹಿತಕ್ಕಾಗಿ ವಕೀಲರ ಸಂಘದಿಂದ ಠಾಣೆಯ ಮುಂದೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಅಂತ ಮಲ್ಲಿಕಾರ್ಜುನಯ್ಯ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. VG Vrishabhendra, NKS TV4, Kudligi.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತ. ಕೂಡ್ಲಿಗಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಜನಸೇನೆ ತಾಲೂಕು ಅಧ್ಯಕ್ಷ. ಇತ್ತೀಚಿನ ದಿನಗಳಲ್ಲಿ ಕಳ್ತನ ಎಂಬುದು ಜಾಸ್ತಿ ಆಗಿಬಿಟ್ಟಿದೆ ಕೂಡ್ಲಿಗಿ ಟೌನ್ನಲ್ಲಿ. ಹಿಂದೆ ಫಸ್ಟಿಗೆಲ್ಲ ಕುರಿಗಳು, ದನಗಳು ಕಳ್ತನ ಆಗ್ತಿದ್ವು. ಈಗ ಮನೆಗಳ್ತನಗಳು ಸ್ಟಾರ್ಟ್ ಆಗಿದ್ದಾವೆ. ಈಗ ಗುಡೆಕೋಟೆ ರೋಡಲ್ಲಿ ಒಂದು 2-3 ಆಗಿದ್ದಾವಂತೆ. ಆಮೇಲೆ ಶಾರದಾ ಸ್ಕೂಲಲ್ಲಿ, ಆಮೇಲೆ ಇಲ್ಲಿ ಅಂಬಲ್ ನಾಗರಾಜಣ್ಣವ್ರದ್ದು ಮನೆ ಕಳ್ತನ ಆಯಿತು. ಆಡಗ್ಲೊತ್ತೇ ಕಳ್ತನ ಮಾಡಕತ್ತಿದ್ದಾರೆ. ಹಂಗಾಗಿ ಈ ಪೊಲೀಸರು ಯಾಕೆ ಇನ್ನೂ ಇದ್ರ ಬಗ್ಗೆ ಎಚ್ಚೆತ್ಕೊಂಡಿಲ್ಲ ಅಂತ ಅನ್ನಿಸುತ್ತೆ. ಸ್ವಲ್ಪ ಈ ಕಡೆ ಗಮನ ಕೊಟ್ಟು ಕಳ್ಳರನ್ನ ಸ್ವಲ್ಪ ಮಟ್ಟ ಹಾಕಬೇಕು. ಇಲ್ಲಾಂದರೆ ಇನ್ನು ಮುಂದಿನ ದಿನಗಳಲ್ಲಿ ಭಾಳ ಹೆಚ್ಚಿಗೆ ಕಳ್ತನ ಆಗತಕ್ಕಂಥ ಸಂಭವ ಇದೆ. ಹಂಗಾಗಿ ಇಲ್ಲಿಗೆ ಈ ಕಳ್ತನ ಮಾಡ್ತಕ್ಕಂಥವ್ರನ್ನೆಲ್ಲರನ್ನೂ ಇಲ್ಲಿಗೆ ಅವ್ರನ್ನ ಒಂದು 2-3 ಕಳ್ಳರನ್ನ ಹಿಡಿದ್ರೆ ಆಗಲೇ ಎಲ್ಲ ಸೈಲೆಂಟ್ ಆಗುತ್ತೆ. ಈಗ ಎಲೆಕ್ಷನ್ ಮೂಮೆಂಟು ಸ್ವಲ್ಪ ಬಿಜಿ ಇರ್ಬೋದು ಪೊಲೀಸ್ ಸಾಹೇಬ್ರೆಲ್ಲ. ಆದರೆ ಈ ಎಲೆಕ್ಷನ್ ಇನ್ನೇನು ಮುಗೀತಲ್ಲ, ಇನ್ನಾದರೂ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಇವ್ರನ್ನೆಲ್ಲ ಸ್ವಲ್ಪ ಬಸ್ತಿ ಎಲ್ಲ ಇದಕ್ಕಿಡಬೇಕು ಒಂದು ಮಟ್ಟಕ್ಕೆ. ಆಮೇಲೆ ನೈಟು ಬೀಟಿಗೆ ಬರ್ತಿಲ್ಲ, ನೈಟ್ ಬೀಟಿಗೆ ಕೂಡ ಬರಬೇಕು.
ಹಾಗೆ ಈ ಕೂಡ್ಲಿಗಿಯಲ್ಲಿ ಏನಾಗಿದೆ ಅನ್ನೋ ಮುನ್ಸಿಪಾಲ್ಟಿಯಲ್ಲಿಯೂ ಅಷ್ಟೇ ಒಂದು 4-5 ಕುರಿಮರಿಗಳನ್ನು ತಿಂದವು. ಅದನ್ನು ಕೂಡ ಎಲ್ಲ ನಾಯಿಗಳು, ಬೀದಿ ನಾಯಿಗಳು ಭಾಳ ಆಗಿದ್ದಾವೆ. ಅದು ಕೂಡ ನಾವು ಕಂಪ್ಲೇಂಟ್ ಮಾಡ್ತೀವಿ, ಹೇಳ್ತೀವಿ, ಅವ್ರು ಕೇಳಿಲ್ಲ. ಅದನ್ನು ಒಂದು ದಿವಸ ಮಾಡಬೇಕಾಗತ್ತೆ. ಹಂಗೆ ಪಟ್ಟಣ ಪಂಚಾಯತ್ ಅವರು ಭಾಳ ಇದು ನಿರ್ಲಕ್ಷ್ಯ ಭಾಳ ಇದೆ ನಿಮ್ಮದು. ಈಗ ಆಡಾಗ್ಲೊತ್ತೆ ಕಳ್ಳತನ ಆಗ್ತಿದ್ದಾವೆ. ಪೇಟೆ ಬಸವೇಶ್ವರ ದೇವಸ್ಥಾನ ಹತ್ರ ಫುಲ್ಲು ಒಂದು ಓಣೆಯಲ್ಲಿ ಫುಲ್ಲು ಬಲ್ಪೇ ಇಲ್ಲ, ಬೀದಿಲ್ಲ ಬಲ್ಪು, ಕತ್ಲು. ಹಗ್ಲೊತ್ತೇ ಕಳ್ಳತನ ಆಗ್ತವೆ, ನೈಟ್ ಕೂಡ ಕತ್ಲಿದ್ರೆ ಕಳ್ಳತನ ಆಗದೆ ಇನ್ನೇನಾಗ್ತವೆ? ಸ್ವಲ್ಪ ಎಲ್ಲ ಗಮನ ತಗೊಂಡು ಮುನ್ಸಿಪಾಲ್ಟಿಯರಾಗಲಿ ನಮ್ಮ ಪೊಲೀಸ್ ಅಧಿಕಾರಿಗಳಾಗಲಿ ಸ್ವಲ್ಪ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕಂದು ಕೇಳ್ಕೊಳ್ತೀನಿ.
ಇದು ಬಾರಿ ಬಂತವು.
ಕಟ್ ಮಾಡಲಿ.
LS Basheer Ahmed ಅಂತ, ಕರ್ನಾಟಕ ಮುಸ್ಲಿಂ ಸಂಘ ರಾಜ್ಯಾಧ್ಯಕ್ಷರು, ಕೂಡ್ಲಿಗಿ. ಕೂಡ್ಲಿಗಿ ಪಟ್ಟಣದಲ್ಲಿ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಕೆಲವೊಂದು ಪ್ರಕರಣಗಳು, ಕಳವು ಪ್ರಕರಣಗಳು ಬೆಳಕಿಗೆ ಬಂದಿದೆ. ಇದರಿಂದ ಸಾರ್ವಜನಿಕರು ತುಂಬ ಭಯದ ವಾತಾವರಣದಿಂದ ರಾತ್ರಿ ಕಾಲ ಕಳೀತಕ್ಕಂಥ ಒಂದು ಪರಿಸ್ಥಿತಿ ಈಗ ಒಂದು ವಾರ 15 ದಿವಸಗಳಿಂದ ನೋಡ್ತಾ ಇದ್ದೀವಿ. ಸೊ ಪಟ್ಟಣದಲ್ಲಿ ಈಗಾಗಲೇ ಸಾಕಷ್ಟು 4-5 ಕಡೆ ಈಗಾಗಲೇ ಅವರು ಕಳ್ಳತನ ಮಾಡಿರ್ತಕ್ಕಂಥದ್ದು. ಆ ಇರ್ತಕ್ಕಂಥ ಗ್ಯಾಂಗ್ ಸುಮಾರು 10ರಿಂದ 15 ಜನ ಇದ್ದಾರೆ. ಅವರು ಹೊರ ರಾಜ್ಯದಿಂದ ಬಂದಿದ್ದಾರೆ ಅಂತಕ್ಕಂಥದ್ದು ಸಾರ್ವಜನಿಕರ ಅಭಿಪ್ರಾಯ. ನಾವು ಕೂಡ ಈಗಾಗಲೇ ಸಾಕಷ್ಟು ಅದರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಕೊಡ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತಾಯಿದ್ವಿ. ಸಾರ್ವಜನಿಕರು ಕೂಡ ಜಾಗೃತರಾಗಿ ಕಳ್ಳರನ್ನು ಗುರುತಿಸ್ತಕ್ಕಂಥ ಕೆಲಸ ಮಾಡಬೇಕು. ಕಳ್ಳರನ್ನು ನೋಡಿದ ತಕ್ಷಣವೇ ಕೂಡಲೇ ಕಂಟ್ರೋಲ್ ರೂಮ್ ಮತ್ತು police sub inspector, circle inspector, DYSP ಅವರೂ ಎತ್ತಿಲ್ಲ ಅಂತಂದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಫೋನ್ ಮಾಡ್ತಕ್ಕಂಥ ಕೆಲಸಕ್ಕೆ ಇವತ್ತು ಜಾಗೃತರಾಗಬೇಕು. ಕಳವು ಯಾವ ಸಂದರ್ಭದಲ್ಲಿ ಕಳ್ಳರು ಮಾಡ್ತಾರೆ ಅಂತಕ್ಕಂಥದ್ದು ಯಾರಿಗೂ ಕೂಡ ಗೊತ್ತಿರಲ್ಲ. ಯಾಕಂದರೆ ಅವರು ಬಂದಿರತಕ್ಕಂತಹ ಕೆಲಸನೇ ಕಳವು ಮಾಡೋದಕ್ಕೆ. ಇನ್ನೊಬ್ಬರಲ್ಲಿ ಇರ್ತಕ್ಕಂತಹ ಹಣ ಮತ್ತು ಬಂಗಾರದ ಒಡವೆ ಮತ್ತು ಸಂಬಂಧಪಟ್ಟಂತಹ ಇನ್ನೂ ಬೆಲೆ ಬಾಳ್ತಕ್ಕಂಥ ಒಡವೆಗಳನ್ನು ಕದ್ದು ಅವರಿಗೆ ತೊಂದರೆ ಮಾಡ್ತಕ್ಕಂಥ ಕೆಲಸಕ್ಕೆ ಅವ್ರು ಬಂದಿರ್ತಾರೆ. ಅದರಿಂದ ನಾವು ಹೊಸ ಮುಖಗಳು ಕಂಡ್ರು ಅಂದರೆ ಅವರನ್ನು ನಾವು ಗುರುತಿಸಿ ಆಗಲಿಲ್ಲ ಅನ್ನೋದಾದರೆ ನಾವು ಕೂಡಲೇ ಅವ್ರನ್ನ ಪೊಲೀಸರಿಗೆ ನಾವು ಮಾಹಿತಿ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಈಗ ಕಳ್ಳರು ಹಣ ಮತ್ತು ಬಂಗಾರದ ಒಡವೆಗಳನ್ನು ದೋಚಿದರೆ ಸರಿ, ಆದರೆ ಪ್ರಾಣಹಾನಿ ಆದಾಗ ಹಣನೂ ಹೋಯ್ತು, ಬಂಗಾರನೂ ಹೋಯ್ತು, ಪ್ರಾಣಹಾನಿನೂ ಆಯಿತು ಅಂತಕ್ಕಂಥ ಪ್ರಸಂಗಗಳು ಕೂಡ ಸಾಕಷ್ಟು ನಾವು ಇವತ್ತು ಮಾಧ್ಯಮ ಮತ್ತು ಪತ್ರಿಕೆಗಳಲ್ಲಿ ನೋಡ್ತಾ ಇದ್ದೀವಿ. ಈಗ ನನ್ನ ಅಂದಾಜು ಕೂಡ್ಲಿಗಿ ಪಟ್ಟಣದಲ್ಲಿ ಈಗ ಒಂದು 10 ಪ್ರಕರಣಗಳು ಆಗಿರಬಹುದು ಅಂತ ಅಂದಾಜು ಹೇಳ್ತಾ ಇದ್ದೇನೆ. ಇದು ಸಂಪೂರ್ಣ ಮಾಹಿತಿ ಪೊಲೀಸ್ ಇಲಾಖೆಗೆ ಇದೆ. ಎಷ್ಟು ಪ್ರಕರಣಗಳು ಈಗಾಗಲೇ ಆ ಚಡ್ಡಿ ಗ್ಯಾಂಗ್ ಅಂತಕ್ಕಂಥದ್ದು ಜನರೆಲ್ಲರೂ ಕೂಡ ಇದನ್ನೇ ಮಾತಾಡ್ತಾ ಇದ್ದಾರೆ. ಚಡ್ಡಿ ಗ್ಯಾಂಗ್ ಬಂದಿದೆ, ಚಡ್ಡಿ ಗ್ಯಾಂಗ್ ಬಂದಿದೆ. ಪ್ರತಿಯೊಬ್ಬ ಮಕ್ಕಳು ಕೂಡ ಇವತ್ತು ಆ ಚಡ್ಡಿ ಗ್ಯಾಂಗ್ ಬಂದಿದೆ ಅಂತಕ್ಕಂಥದ್ದು ಸಾರ್ವಜನಿಕರಲ್ಲಿ ಇವತ್ತು ಮನೆ ಮಾತಾಗಿರ್ತಕ್ಕಂಥ ಮಾತು.
ನಮ್ಮ ಕೂಡ್ಲಿಗಿ ಪೊಲೀಸರು ಚಾಣಾಕ್ಷತನದಿಂದ ಈ ಒಂದು ಇಂತಹ ಗ್ಯಾಂಗ್ಗಳನ್ನು ನಾವು ಮಟ್ಟ ಹಾಕಬೇಕು. ಈ ಒಂದು ಪಟ್ಟಣದಲ್ಲಿ ಮತ್ತು ಈ ಸರಹದ್ದಿನಲ್ಲಿ ಇಂಥ ಯಾವುದೇ ಕಳುವು ಪ್ರಕರಣಗಳು ಆಗದ ರೀತಿಯಲ್ಲಿ ಅವರು ಎಚ್ಚೆತ್ತುಕೊಳ್ಬೇಕು. ಮತ್ತು ರಾತ್ರಿ ಗಸ್ತು ತಿರುಗ್ತಕ್ಕಂಥ ಪೊಲೀಸರಿಗೆ ಹೆಚ್ಚಿನ ಮೇಲಾಧಿಕಾರಿಗಳು ಹೆಚ್ಚಿನ ಮಾಹಿತಿಗಳನ್ನು ಕೊಟ್ಟು, ಅದು ಯಾರೇ ಆಗಿರಲಿ, ಅವರು ಗೊತ್ತು ಪರಿಚಯ ಇಲ್ಲ ಅಂತಂದರೆ ಕೂಡಲೇ ಅವರನ್ನು ಬಂಧಿಸಬೇಕು, ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ಕೆಲಸಕ್ಕೆ ಅವರು ಮುಂದಾಗಬೇಕು. ನಮಗೆ ಕೂಡ್ಲಿಗಿ ಪೊಲೀಸರ ಮೇಲೆ ಒಂದು ಒಳ್ಳೆಯ ಅಭಿಪ್ರಾಯ ಇದೆ. ಸೊ ಕೂಡ್ಲಿಗಿ ಪೊಲೀಸರು ಯಾವುದೇ ಇಂಥ ಪ್ರಕರಣಗಳಲ್ಲಿ ಅವರು ಯಾವತ್ತೂ ಕೂಡ ಹಿಂಜರಿದಿಲ್ಲ. ಯಾವತ್ತೂ ಕೂಡ ಕಳ್ಳರನ್ನಾಗಿರ್ಬೋದು, ದರೋಡೆಕೋರರಾಗಿರ್ಬೋದು, ಅವರನ್ನೆಲ್ಲರನ್ನೂ ಕೂಡ ಮಟ್ಟ ಹಾಕೋದ್ರಲ್ಲಿ ಮುಂದಾಗಿದ್ದಾರೆ. ಬಟ್ ಈಗ ಈ ಪ್ರಕರಣಗಳಲ್ಲಿ ಸ್ವಲ್ಪ ಯಾಕೆ ಹಿನ್ನಡೆ ಇವರು ಯೋಚನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ. ಮತ್ತು ನಾನೊಬ್ಬ ಕಾನೂನು ಸಲಹೆಗಾರರೊಬ್ಬ ನ್ಯಾಯವಾದಿಯಾಗಿ ಸೊ ಇಂಥ ಪ್ರಕರಣಗಳಲ್ಲಿ ಪೊಲೀಸರಿಗೆ ಹೆಚ್ಚಿಗೆ ಸಂಪರ್ಕ ಮಾಡಬೇಕು. ಪ್ರತಿ ದಿವಸ ಒಂದು ಸಾರಿ ಆದರೂ ಹೋಗಿ ಪೊಲೀಸರನ್ನ ನಮ್ಮ ಮನೇಲಿ ಈ ರೀತಿ ಕಳ್ಳತನ ಆಗಿದೆ, ಏನಾದರೂ ಮಾಹಿತಿ ಬೇಕು ಅಥವಾ ಮಾಹಿತಿ ಕಲೆ ಹಾಕಬೇಕು ಅಥವಾ ತಮ್ಮ ಜೊತೆ ಏನಾದರೂ ನಾವು ಸಹಕಾರ ನೀಡಬೇಕು ಅನ್ನೋದ್ರ ಬಗ್ಗೆ ಕೂಡ ಪೊಲೀಸ್ ಇಲಾಖೆಗೆ ಪೊಲೀಸ್ ಅಧಿಕಾರಿಗಳ ಜೊತೆ ಸಂಪರ್ಕ ಮಾಡಬೇಕು, ಹೋಗಬೇಕು, ಬರಬೇಕು. ಅದು ನಮ್ಮ ಸಾರ್ವಜನಿಕರ ಕೆಲಸ ಕೂಡ. ಯಾಕಂದರೆ ಈಗ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇರೋದ್ರಿಂದ ನಮ್ಮ ಶಾಸಕರಾಗಿರಲಿ, ನಮ್ಮ ಜಿಲ್ಲಾ ಮಂತ್ರಿಗಳಾಗಿರಲಿ, ಈ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಮತ್ತು ಉನ್ನತ ಮಟ್ಟದಲ್ಲಿರ್ತಕ್ಕಂತಹ ಒಂದು ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಒಂದು ತಂಡವನ್ನು ರಚಿಸಿ ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಈ ಕೂಡ್ಲಿಗಿ ಪಟ್ಟಣದಲ್ಲಿ ಆಗಿರ್ತಕ್ಕಂಥ ಎಲ್ಲ ಕಳುವು ಪ್ರಕರಣಗಳಲ್ಲಿ ಅವ್ರು ಏನು ಕಳ್ಳತನ ಮಾಡಿದ್ದಾರೆ, ಹಣ ಮತ್ತು ಇನ್ನುಳಿದಂತಹ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನು ಎಲ್ಲವೂ ಕೂಡ ಜಪ್ತುಪಡಿಸ್ಕೊಂಡು ಇವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡು.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಕೂಡ್ಲಿಗಿ ಪಟ್ಟಣದಲ್ಲಿ ಕಳೆದ 2 ತಿಂಗಳಿಂದ ಆಡು ಹಗಲೇ ದನಕರುಗಳು, ನಗರ ಮನೆ ಮುರಿದು ದನಕರುಗಳು, ಬೈಕ್ಗಳು, ಮೊಬೈಲು ಸರಗಳತನ ಸೇರಿದಂತೆ ಇತ್ತೀಚೆಗಂತೂ ಆಡಗಲೇ ಮನೆಗಳ ಬೀಗ ಮುರಿದುಬಿಟ್ಟು ಕಳ್ಳತನ ಆಗಿ ಲಕ್ಷಾನುಗಟ್ಟಲೆ ಹಾನಿಯನ್ನು ಸಾರ್ವಜನಿಕ ಅನುಭವಿಸ್ತಿದ್ದಾರೆ. ಇದು ನಿರಂತರ 2 ತಿಂಗಳು, ಕಳೆದ 2 ತಿಂಗಳಿಂದ ಜರುಗ್ತಾ ಇದೆ ಅಂತ ನಮಗೆ ವರದಿ ಬಂದ ಪ್ರಕಾರ ಸಂಬಂಧಿಸಿದಂತೆ ಈ ಪೊಲೀಸ್ ಇಲಾಖೆಯ ವೈಫಲ್ಯ ಎದ್ದು ಕಾಣ್ತಾ ಇದೆ ಅಂತ ಮೇಲ್ನೋಟಕ್ಕೆ ಸಾರ್ವಜನಿಕ ಅಭಿಪ್ರಾಯ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಮತ್ತು ನಿಮ್ಮ ಗಮನಕ್ಕೆ ಬಂದಂಗೆ ಏನು ಸಲಹೆ ಸೂಚನೆ ಕೊಡ್ತೀರಿ? ತಮ್ಮ ಹೆಸರು?
ಕೂಡ್ಲಿಗಿ, ನಮ್ಮ ಹೆಸರು ವೆಂಕಟೇಶ್ ಅಂತೇಳಿ, ಉಪಾಧ್ಯಕ್ಷರು, ವಕೀಲರ ಸಂಘ ಕೂಡ್ಲಿಗಿ. ಇತ್ತೀಚಿನ ದಿನಗಳಲ್ಲಿ ಕೂಡ್ಲಿಗಿ ನಗರ ಮತ್ತು ಹಳ್ಳಿಗಳಲ್ಲಿ ಕಳ್ಳತನ ಮತ್ತು ದರೋಡೆ ಪ್ರಕರಣಗಳು ಜಾಸ್ತಿ ಆಗ್ತಿದ್ದಾವೆ. ಯಾಕಂದ್ರೆ ಕೊಟ್ಟೂರು ಜಾತ್ರೆಯಿಂದ ಇಲ್ಲಿಯವರೆಗೂ ಸುಮಾರು ಪ್ರಕರಣಗಳನ್ನು ನಾವು ನಗರಗಳಲ್ಲಿ, ಹಳ್ಳಿಗಳಲ್ಲಿ ದಿನ ಪೇಪರ್ನಲ್ಲಿ ನೋಡ್ತೀವಿ. ಪುನಃ ಅವನ್ನ ಕೂಡ್ಲಿಗಿ ಪೊಲೀಸರು ಅವು ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಜಾಸ್ತಿ ವಿಫಲರಾಗಿದ್ದಾರೆ ಅಂತೇಳಿ ಸಾರ್ವಜನಿಕರಲ್ಲಿ ಕೇಳಿ ಬರ್ತಾ ಇದೆ. ಯಾಕಂದ್ರೆ ನಮ್ಮ ಕೂಡ್ಲಿಗಿ ನಗರ ಇಲ್ಲಿ DYSP ಇದ್ದಾರೆ ಮತ್ತು CPI ಇದ್ದಾರೆ. ಆದರೂ ಕೂಡ ಕಳ್ಳರನ್ನು ಪತ್ತೆ ಹಚ್ಚುವಲ್ಲಿ ಭಾಳ ಪೊಲೀಸರು ವಿಫಲರಾಗ್ತಿದ್ದಾರೆ. ಯಾಕಂದರೆ ವಕೀಲರ ಮನೆ ಕೂಡ ಆಡಾಗಲಲ್ಲೇ ಮೊನ್ನೆ ಒಂದು ಕಳ್ಳತನ ಆಗಿರ್ತಕ್ಕಂಥ ಪ್ರಕರಣವನ್ನು ನಾವು ಕೂಡ್ಲಿಗಿಯಲ್ಲಿ ನೋಡ್ತಾ ಇದ್ದೀವಿ. ಆದ್ದರಿಂದ ಪೊಲೀಸ್ನವರು ಸಾರ್ವಜನಿಕರು ಕಂಪ್ಲೇಂಟ್ ಕೊಟ್ಟಾಗ ಆ ಕಂಪ್ಲೇಂಟನ್ನು ತಗೊಂಡು ಅದನ್ನು ಸ್ವಲ್ಪ ತನಿಖೆ ಮಾಡಿ ಸ್ವಲ್ಪ ಆರೋಪಿಗಳನ್ನು ಪತ್ತೆ ಹಚ್ಚಿದರೆ ಒಳ್ಳೆಯದಾಗುತ್ತೆ. ಒಂದು ಇಲ್ಲಾಂದರೆ ಈಗ ದೂರುದಾರರು ಯಾವುದೇ ರೀತಿಯಿಂದ ಪೊಲೀಸ್ನವರು ಕಂಪ್ಲೇಂಟನ್ನು ತಗೊಳ್ಳೋದಿಲ್ಲ ಅಂತ ಪಕ್ಷದಲ್ಲಿ ಅವರು DYSP ಅಥವಾ SPಗೆ ದೂರು ಕೊಡ್ಬೋದು. ಆದರೆ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಏನು ಮಾಡ್ತಾರೆ, ಸ್ಟೇಷನ್ಗೆ ಹೋದ ತಕ್ಷಣ ಕಂಪ್ಲೇಂಟ್ ಕೊಡ್ತೀವಿ, ನೋಡ್ತೀವಿ ಅಂತಾರೆ, ಮತ್ತು ಮನೆಗೆ ಹೋಗಿ ಇದ್ಬಿಡ್ತೀವಿ. ಆ ಥರ ಆಗಬಾರ್ದು. ಯಾರೇ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ನಿಮ್ಮ ದೂರು ಏನಾದರೂ ಪೊಲೀಸ್ ತೊಗೊಳ್ಳಿಲ್ಲ ಅಂದ ಪಕ್ಷದಲ್ಲಿ DYSP ಅಥವಾ SPಗೆ ಕೊಡ್ರಿ. ಅಲ್ಲಿ ಇದಾಗಲಿದ್ರೆ ನಮ್ಮ ನೇರವಾಗಿ ನಮ್ಮ ನ್ಯಾಯಾಲಯದಲ್ಲಿ ಕಾನೂನು ಸೇವಾ ಪ್ರಾಧಿಕಾರ ಇದೆ, ಅಲ್ಲಿ ಬಂದು ಪೆನಲ್ ವಕೀಲರು ಇರ್ತಾರೆ, ಅಲ್ಲಿ ದೂರು ಕೊಟ್ಟರೆ ಪ್ರೈವೇಟ್ ಕಂಪ್ಲೇಂಟ್ ಹಾಕಿ ನೀವು ಪರಿಹಾರವನ್ನು ಕಂಡ್ಕೊಂಬನ್ನಿ ಅಂತೇಳಿ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ.
ನಮಸ್ಕಾರ ಅಧ್ಯಕ್ಷ.
ನಮಸ್ಕಾರ.
ಕೂಡ್ಲಿಗಿ ಪಟ್ಟಣ ಹಾಗೂ ಸುತ್ತಮುತ್ತ ಸುಮಾರು 2 ತಿಂಗಳುಗಳಿಂದ ಹಗಲುಗಳ್ಳತನ ಸೇರಿದಂತೆ ರಾತ್ರಿ ಕೂಡ ನಗಿ ಸೇರಿ ಸುಮಾರು 10ರಿಂದ 15 ಕಳ್ಳತನ ಪ್ರಕರಣಗಳು ಆಗಿದ್ದಾವೆ. ಆದರೆ ಈವರೆಗೂ ಕೂಡ ನಗಿ ಯಾವುದೇ ರೀತಿಯ ಅದಕ್ಕೆ ಸಂಬಂಧಪಟ್ಟ ಅಂದರೆ ಕಳ್ಳತನ ಪ್ರಕರಣ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಪ್ರಕ್ರಿಯೆ ನಡೆದಿರೋ ಬಗ್ಗೆ ಮಾಧ್ಯಮದಕ್ಕಾಗಲಿ ಪತ್ರಕರ್ತರಿಗಾಗಲಿ ಯಾವುದೇ ರೀತಿಯ ಸಾರ್ವಜನಿಕರಿಗಾಗಲಿ ಮಾಹಿತಿ ನೀಡ್ತಾ ಇಲ್ಲ. ಇದ್ರ ಸಂಬಂಧಪಟ್ಟಂಗೆ ತಾವು ವಕೀಲರ ಸಂಘದ ಅಧ್ಯಕ್ಷರಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ, ಸಲಹೆ ಸೂಚನೆ ಕೊಡೋಕೆ ಇಷ್ಟಪಡ್ತೀರಿ ಇಲಾಖೆಗೆ ಮತ್ತು ಸಾರ್ವಜನಿಕರಿಗೆ?
ಮೊದಲನೇದಾಗಿ ಈ ಕೂಡ್ಲಿಗಿ ವಕೀಲರ ಸಂಘದ ಪರವಾಗಿ ನಾನು ಪೊಲೀಸ್ ಇಲಾಖೆಗೆ ಆಗ್ರಹಿಸೋದೇನೆಂದರೆ, ಈಗ ಸುಮಾರು ತಾವು ಹೇಳ್ದಾಗೆ ಒಂದು 2 ತಿಂಗಳಿಂದ ನಿರಂತರವಾಗಿ ಸತತವಾಗಿ ಹಗಲತ್ತೆ 11 ಗಂಟೆಗೆ 10 ಗಂಟೆಗೆ ಬೆಳಗಿನ ಜಾವದಲ್ಲಿ ಮತ್ತು ರಾತ್ರಿ ನಿರಂತರವಾಗಿ ಕಳ್ತನ ಆಗ್ತಿದೆ ಅಂತೇಳಿ ನಮ್ಮ ಗಮನಕ್ಕೆ ಬಂದಿದೆ. ಒಂದು ಸುಮಾರು ಒಂದು ಕೂಡ್ಲಿಗಿ ಪಟ್ಟಣದಲ್ಲಿ ಒಂದೇ ಒಂದು 10-15 ಕಳ್ತನಗಳಾಗಿದ್ರೂ ಸಹ ಪೊಲೀಸ್ ಇಲಾಖೆಯವರು ಒಂದೋ ಎರಡೋ ಪ್ರಕರಣ ದಾಖಲಿಸಿರ್ಬೋದು ಅಷ್ಟೇ ನಮ್ಗೆ ತಿಳಿದಿರೋ ಮಾಹಿತಿ ಪ್ರಕಾರ. ಇನ್ನು ಉಳಿದಂಥ ಪ್ರಕರಣಗಳನ್ನು ದಾಖಲು ಮಾಡ್ತಾ ಇಲ್ಲ ತಾವು. ಆ ನಂತರದೊಳಗೆ ಪೊಲೀಸರು ಇದುವರೆಗೆ ಈ ಥರ ಕಳ್ಳರನ್ನು ಹೋದ್ವಿ ಹಿಡಿದ್ವಿ, CC ಕ್ಯಾಮ್ರಾದಲ್ಲೆಲ್ಲ ಫುಟೇಜ್ ಇದೆ, ನೈಟ್ ಗಸ್ತಿರ್ತದೆ. ಅವ್ರಿಗೆ ಯಾವುದೇ ಈಗ ಅಷ್ಟೆಲ್ಲ ಕಳ್ತನ ನಡೀತಾ ಇದ್ರು ಒಬ್ಬರನ್ನ ಕಳ್ಳರನ್ನ ಹಿಡಿದ್ವಿ ಅನ್ನೋ ಒಂದು ಇದು ನಮ್ಮ ಪೊಲೀಸ್ ಇಲಾಖೆಯ ಒಂದು ಇದನ್ನ ತೋರಿಸ್ತದೆ. ಪೊಲೀಸ್ ಇಲಾಖೆಯವರು ಈ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಈ ಕಠಿಣ ಏನು ಗಸ್ತುಗಳನ್ನು ಹಾಕೋದ್ರ ಮೂಲಕ ನಿರಂತರ ರಾತ್ರಿ ಪಾಳೆ, ಅಂದ್ರೆ ಈಗ ಒಂದು 12 ಗಂಟೆವರೆಗೆ ಹೋಗಿ ಅಲ್ಲಿಂದ ಬಂದು ಮಲಗೋದಲ್ಲ, 12 ಗಂಟೆವರೆಗೂ ಒಬ್ಬರಿಗೆ 12ರಿಂದ 3-3 ತಾಸಿಗೊಬ್ಬರನ್ನ ರಾತ್ರಿ ಪಾಳ್ಯದಂತೆ ಪೊಲೀಸರನ್ನ ಪ್ರತಿ ಪಟ್ಟಣದ ಬೀದಿಗಳಲ್ಲಿ ಗಸ್ತನ್ನು ಹಾಕಿ ಕಳ್ಳರನ್ನ ಹಿಡಿಲೇಬೇಕು. ಇಲ್ಲಾಂದ್ರೆ ಪಾಪ ಅಮಾಯಕರು ಎಷ್ಟೋ ಜನ ಇವತ್ತು ದುಡ್ಡು ಕಳ್ಕೊಂಡಿದ್ದಾರೆ, ಬಂಗಾರ ಕಳ್ಕೊಂಡಿದ್ದಾರೆ, ಅವ್ರ ಜೀವನ ದುಸ್ತರಾಗಿದೆ ಪಟ್ಟಣದಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಎಷ್ಟು ಪ್ರೆಷರ್ ಹಾಕಿ ಸಂಘಟನೆಗಳು ದುಡ್ಡು ಕಳ್ಕೊಂಡಂತ ನಷ್ಟ ಹೊಂದಿದಂಥ ಪಟ್ಟಣದ ನಾಗರಿಕರು ಎಷ್ಟೇ ಕಂಪ್ಲೇಂಟ್ ಕೊಟ್ಟರು ಸಹ ಕಂಪ್ಲೇಂಟನ್ನು ಒಂದೋ ಎರಡು ಪ್ರಕರಣ ದಾಖಲಿಸಿ ಸುಮ್ಮನೆ ಆಗೋದಲ್ಲ. ಈ ಒಂದು ನಾನು ಈ ಮೂಲಕ ಎಚ್ಚರಿಸೋದೇನೆಂದ್ರೆ, ನೀವೇನಾದ್ರೂ ಕಳ್ಳರನ್ನ ಹಿಡಿದೇ ಹೋದಲ್ಲಿ ನಾವು ವಕೀಲರ ಸಂಘದಿಂದ ಸಹ ಉಗ್ರ ಹೋರಾಟ ಮಾಡ್ತೀವಿ. ಪೊಲೀಸ್ ಇಲಾಖೆಯ ಈ ಒಂದು ಈ ಒಂದು ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯತನ ಒಂದು ವಿರುದ್ಧ ನಾವು ಧರಣಿಯನ್ನು ಮಾಡ್ತೀವಿ.
ಕಾನೂನು.
ಕಾನೂನು ಪ್ರಕಾರ ನಾವು ಕಾನೂನು ಕ್ರಮದ ಪ್ರಕಾರ ಮುಂದುವರಿತೀವಿ ಅಂತೇಳಿ ನಾನು ಆನಂತರ ನಿಮ್ಮ ಮೇಲಾಧಿಕಾರಿಗಳಿಗೂ ನಮ್ಮ ಸಂಘದಿಂದ ಪತ್ರವನ್ನು ಬರೆಯೋದ್ರ ಮೂಲಕ, ಧರಣಿ ಮಾಡೋದ್ರ ಮೂಲಕ ನಿಮ್ಮ ಈ ನಿರ್ಲಕ್ಷ್ಯತೆ ಧೋರಣೆ, ಸಾರ್ವಜನಿಕರ ಹಿತವನ್ನು ಕಾಪಾಡುವಲ್ಲಿ ನಿಮ್ಮ ವೈಫಲ್ಯದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ನಾನು ಆಗ್ರಹಿಸ್ತೇನೆ.
ಮೇಲಧಿಕಾರಿಗಳು. ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನಯ್ಯ GM, ವಕೀಲರ ಸಂಘದ ಅಧ್ಯಕ್ಷರು, ಕೂಡ್ಲಿಗಿ, ವಿಜಯನಗರ ಡಿಸ್ಟ್ರಿಕ್ಟ್.
ಅಲ್ಲಿ ಉಪಾಧ್ಯಕ್ಷರು.